ತಮ್ಮ ನೀ ಗಪ್ಪರ ಭಾಷಣ ಆಗ್ಬೇಡ ಲಕ್ಷ್ಮಣ. ಒಂದ್ರ ಸುಮ್ಮನೆ ತಪ್ಪಲಕ್ಕ ಬರ್ತಿದ್ದಿಲ್ಲ ನಿನಗೆ ಇಂದ ನಿನ್ನೆ ಈಗ ಸುಮ್ಕೊಂಡ್ರ ಅಂದಿನಿ, ಗಪ್ ಕುಂದ್ರಲ್ಲ, ಹೊಡ್ಸ್ಕೊತ ನನ್ನ ಕೈಲೆ.
ಬಸವಣ್ಣ ನೀವು ಬಂದ್ ಹೇಳಿದ್ರೆ ನಿಮ್ ಮನೆಯಾಗಿನ ಹೆಣ್ಮಕ್ಳಿಗೆ ಹೇಳಿದ್ರೆ ನೀವು ಸುಮ್ಮ ಕುಂದಿರ್ತೀರಿ ಏನತ್ತಾರ ಅವರು.
ಹೌದ್ರಿಪ್ಪ.
ಮತ್ತೆ ಇದು ಏನ್ರ ಹೆಚ್ಚ ಕಡಿಮೆ ಆದ್ರೆ ನೀವು ಜವಾಬ್ದಾರಿ ಹೊತ್ಕೊಂಡ್ರೆ ನಾ ಬರ್ತೀನಿ ಇಲ್ಲಿ ಇಲ್ಲ ಅಂತ ಹೇಳಿದ್ರ.
ಹೌದ್ರಿಪ್ಪ, ಹೇಳಿರಲ್ಲ.
ಅದಕ್ಕೆ ಬಂದಿದ್ದಾಗ್ಯದ, ಹಾವಿನ ಬಾಲ ತುಳಿದಿದ್ದು ಆಗ್ಯದ, ಅಂದಿದ್ದು ಆಗ್ಯದ, ಆಡಿದ್ದು ಆಗ್ಯದ.
ಹೌದು. ಹೌದ್ರಿಪ್ಪ.
ಇವತ್ತಿನ ದಿವಸ ನಾವು ಎಂತ ದೇವತೆ ಜಾತ್ರೆ ಮಾಡ್ಕತ್ತೀವಿ. ಲಕ್ಷ್ಮಿ ಎಲ್ಲಿ ಹುಟ್ಟ್ಯಾಳ ಅಂತ ಕೇಳಿದ್ರ ಹಾಲ ಸಮುದ್ರದೊಳಗ ಲಕ್ಷ್ಮಿ ಹುಟ್ಟಿ ಬಂದಾಳ.
ಏನ್ರಿಪ್ಪ? ಹೌದ್ರಿಪ್ಪ, ಹುಟ್ಟಿ ಬಂದಾಳ.
ಲಕ್ಷ್ಮಿ ಹುಟ್ಟಿ ಬಂದು ಶ್ರೀಮಾನ್ ವಿಷ್ಣು ಭಗವಾನದ ಮದುವೆ ಆಗ್ಯಾಳ.
ಹಾ.
ಶ್ರೀಮಾನ್ ವಿಷ್ಣುವಿನ ಹೆಂಡತಿ ಲಕ್ಷ್ಮೀ ದೇವಿ ಅದ.
ಹೌದ್ರಿಪ್ಪ.
ಲಕ್ಷ್ಮಿ ಹೆಂಗಪ್ಪ ಅಂತ ಕೇಳಿದ್ರ 8 ಪ್ರಕಾರದ ಲಕ್ಷ್ಮಿಗಳು ಬರ್ತಾರೆ.
ಹಾ.
ಯಾರ್ಯಾರು ಬರ್ತಾರ? ದರಿದ್ರ ಲಕ್ಷ್ಮಿ ಬರ್ತಾಳ, ಸೌಭಾಗ್ಯ ಲಕ್ಷ್ಮಿ ಬರ್ತಾಳ, ಸಂಪತ್ಕಾರಿಣಿ ಲಕ್ಷ್ಮಿ ಬರ್ತಾಳ, ಗಜಲಕ್ಷ್ಮಿ ಬರ್ತಾಳ, ದರಿದ್ರ ಲಕ್ಷ್ಮಿ ಬರ್ತಾಳ, ಸೌಭಾಗ್ಯ ಲಕ್ಷ್ಮಿ ಬರ್ತಾಳ.
ಹೌದು. ಹೌದ್ರಿಪ್ಪ. ಹಾ. ಹೌದ್ರಿಪ್ಪ, ಬರ್ತಾಳ.
ನಾವೆಲ್ಲ ನಮ್ಮ ಮನಿಯೊಳಗ ದರಿದ್ರತನದ ತಾಯಿ, ನಮ್ಮ ಮನ್ಯಾಗ ಎಷ್ಟು ದುಡಿದ್ರು ರೊಕ್ಕ ನಿಂದ್ರಲ್ಲಾಗ್ಯ, ಬಡತನ ಬಾಳ ಅಂತ ಹೇಳಿ ತಿಳ್ಕೊಂಡು ನಾವು ಆ ತಾಯಿಗೆ ಕೈ ಮುಗಿದು ಬೇಡ್ದಿವಿ ಅಂದ್ರೆ ಸೌಭಾಗ್ಯ ಲಕ್ಷ್ಮಿ ನಮ್ಮ ಮನೆಗೆ ಬರ್ತಾಳ.
ಹಾ. ಅಲ್ಲಿ ಬರ್ತಾಳ. ಹೌದು.
ಹಂಗಾಗಿ ಇವತ್ತಿನ ದಿವಸ ದರಿದ್ರ ಲಕ್ಷ್ಮಿ, ಸೌಭಾಗ್ಯ ಲಕ್ಷ್ಮಿ
ಹೌದ್ರಿಪ್ಪ.
ಅದು ಆಟ ಸ್ಟ್ಯಾಂಡ್ ಜೋಡಿಸ್ರಲ್ಲ.
ಹಾಡಿಕೆ ನಡೆದಾಕರ ಎದುರಾಳಿ ಮಾಸ್ತರ್ ಪ್ರಶ್ನೆ ನಾವು ಬಿಡಿಸೋದು, ನಮ್ಮ ಪ್ರಶ್ನೆ ಅವ್ರು
ಇದಣ್ಣ ಅದು ಮುರಿದಿದ್ದು ಏನು ಮಾಡೋದು?
ಹಾಂ,
ಬಿಡಿಸೋದು ಅಂದ್ರ
ಮುರಿದದು
ಹೌದು.
ಕೊನೆಗೆ ಯಾರು ಗೆದ್ದು ಹೋಗ್ತೀವಲ್ಲ ಅವದೇ ವಿಜಯಲಕ್ಷ್ಮಿ.
ಮುರಿದ್ರೆ.
ಹೌದಾ?
ವಿಜಯಲಕ್ಷ್ಮಿ ಸುಮ್ಮನೆ ಯಾವತ್ತೂ ಬರಂಗಿಲ್ಲ,
ಮುರಿದದು
ಹೌದ್ರಿಪ್ಪ.
ಅದಕ್ಕೆ ಶ್ರಮ ಹಾಕಬೇಕಾಗುತ್ತದ.
ಹಾ,
ಆ
ಮುರಿದೋಣ.
ಭಕ್ತಿ ಬೇಕು.
ಭಕ್ತಿ ಬೇಕು. ಇವತ್ತಿನ ದಿವಸ ನೀವೆಲ್ಲಾ ಗುರು ಹಿರಿಯರು ಕೇಳಬೇಕಂತ ಹೇಳಿ ಅಪೇಕ್ಷೆ ಕೂತಿದ್ದಾಗ್ಯದ.
ಹೌದು.
ನಾವೇನ್ ಹೇಳೋರಿದ್ದಂಗ ಅಚ್ಚಿ ಕಡೆ ಮೇಲಿನ ಮಾಸ್ತರ ನಾವು.
ಹೌದು ಹೌದು.
ನಾ ಇನ್ನ ಹೇಳೋರಿದ್ರ ಕಮ್ಮ ಬ್ರಾಹ್ಮಣರ ಮನ್ಯಾಗ ಹುಟ್ಟದಂಗವ.
ಹೌದ್ರಿಪ್ಪ. ಹ್ಯಾಂಗ್ರಿಪ್ಪ?
ಅದು ಏನ್ ನಕ್ಷೆ ಹಾಕಿ ಹೇಳ್ತಾನ, ತಾಲೂಕ ಕರ್ನಾಟಕ ಸುವರ್ಣ ವಿಜಾಪುರ.
ಹೌದು ರೀ.
ಏನ್ ಭಯಪಟ್ಟು ಮಾಡ್ಯಾನ ಮಾರಾಯ.
ಹೌದ್ರಿಪ್ಪ.
ಅದು ನಿನ್ನೆ ಎಲ್ಲ ಸಿದ್ದಮ್ಮಕ್ಕರೇ ಮಾತಾಡ್ತಾರ ಆಟೋ.
ಹಾ.
ನಾ ಅಕ್ಕೋರ ಹೇಳಿ ಯಾಕೆ ಕಡೆಗೆ ಮಾತಾಡ್ತೀನಿ, ಪಳೆದಾಗ ಮಾತಾಡಂಗಿಲ್ಲ.
ಯಾಕ್ರಿಪ್ಪ?
ನಮ್ಮ ಮೌನ ಆಪಸೈತೆ ಇವ್ರ ಅಭಿಮಾನಿ.
ಹೌದು ಹೌದು.
ಯಾರ್ದು?
ಹೌದ್ರಿಪ್ಪ, ಇವ್ರ ಅಭಿಮಾನಿ.
ಸಿದ್ದಮ್ಮ ಮೇಡಮ್ ಅವ್ರ ಅಭಿಮಾನಿ. ಒಮ್ಮೆ ಹಾರ್ತ್ಯಾಗ ನಿಂತಕ್ಕರ ನಮ್ಮ ಮುತ್ತೆ ಏ ನನಗ ಪರಿಚಯ ಮಾಡಿಸ್ಕೊಡು ಸಿದ್ದಮ್ಮ ಮೇಡಮ್ ಅವ್ರಿಗೆ.
ಹೌದು.
ನಾ ಕರ್ಕೊಂಡೋದ್ ಮುತ್ತೆಯವ್ರ ಇವ್ರೇ ನೋಡ್ರಿ ಸಿದ್ದಮ್ಮ ಮೇಡಮ್, ಇವ್ರಿಗೆ ನಮ್ಗೆ ಜಗಳ ಆತಾವ್ರಿ. ಅವ್ರ ಅಮೋಘ ಸಿದ್ಧ ನಾವು ಮುತ್ತೆಯವ್ರ ನಮ್ಮ ಮುತ್ತೆ ಫೋಟೋ ತಗೋತೀನಿ ಅಂತ ಕೂತಿದ. ಮನೆ ಮನೆ ಬರ್ಕೊಂಡು ಬ್ಯಾಡ ಹೋಗ್ ಮುತ್ತೆ ಅವ್ರು ನಮಗ ಅವ್ರಿಗೆ ಸ್ವಲ್ಪ ಇದು ಬಂದೆ ಇರ್ಲಿ.
ಹೌದ್ರಿಪ್ಪ. ಹಾ, ಇರ್ಲಿ.
ಇವತ್ ನಮ್ಮ ಮೌನ ಬೆಳಗದವ್ರು ಕೂತಾರ. ಸಂಸಾರದಾಗ ಎಂತಿಂತ ಕಷ್ಟ ಬರ್ತಾವ, ಎಂತಿಂತಾವ್ ಬರ್ತಾವ.
ಹಾ.
ಮಾತ್ ಏನ್ ಹೇಳ್ದಪ್ಪ ಅಂತ ಕೇಳಿದ್ರ, ಇಬ್ರು ಗಂಡ ಹೆಂಡತಿ ಬಾಳ ಚಂದ ಬಾಳೆ ಮಾಡ್ಕೊಂಡ್ ಇದೊಂದ್ ಹೇಳಿ ಪಾಳೆ ಅವ್ರಿಗೆ ಕೊಟ್ಟು ಬಿಡ್ತದ.
ಏನ್ರಿಪ್ಪ? ಹೌದು.
ಏ ಅಣ್ಣ ನೀನು ಒಂದೇ ನುಡಿ ಹಾಡ್ಬೇಕು ನೋಡು.
ಹಾ, ಯಾಕ ಮಳಿ ಜೋರ್ ಮಾಡತ್ತದ?
ಎರಡೆರಡು ಮಳೆ ಅದ, ಇನ್ನು ಮಾತುಗಳನ್ನು ಉಳಿಯಲ್ಲ, ಹಾಡೋದು ಉಳಿಯಂಗಿಲ್ಲ.
ಹೌದು.
ಹೊಲದಾಗ ಕುರ್ಪಿ ಬಿದ್ರ ಕಾಣಿಸ್ತದ ಕರೆ, ನಾವು ನಮ್ಮ ಅಣ್ಣ ಕಾಣಿಸಂಗಿಲ್ಲ, ನಾವು ಹಂಗಿದೀವಿ.
ಹೌದು, ಇರ್ಲಿ.
ಆ ನಾವು ಮಾಳಿಂಗರಾಯನ ಮಕ್ಳು ಹಿಂಗ ಒಂದೊಂದ್ ತರ ಟೈಪ್ನಾಗ ಬೇರೆ ಇರ್ತೀವಿ ನಾವು.
ಹೌದ್ರಿಪ್ಪ.
ಯಾವಾಗ ಹೆಂಗ್ ಇರ್ತೀವೋ, ಯಾವಾಗ ಹೆಂಗ್ ಮಾತಾಡ್ತೀವೋ.
ಗೊತ್ತಾಗೋದಿಲ್ಲ.
ಈಗ ಬಾನದಂಡ ಬೆಂಕಿ ಕಾಯ್ಲಿಕತ್ತಿರ್ತದ, ಯಾರ ರಕ್ತಿ ಹಟ್ಕುದ್ಲಿಕತ್ತದ ದೇವ್ರಿಗೆ ಗೊತ್ತಾ.
ಇರ್ಲಿ.
ವಿಚಾರ ಮಾಡ್ಲಿಕತ್ತಾರ ಅವ್ರು ಏನ್ ಮಾತಾಡ್ಬೇಕು ನಾನು ಹಾಂಟ್ಯಾಗ ಅಂತೇಳಿ. ಇರ್ಲಿ, ಸಂತೋಷ ಅನಸ್ತದ.
ಅದ ಆ ಮಾತಾಡ್ಲಿಕ್ಕೆ ಹೋಗ್ಬೇಡ್ರಿ ನೀವು.
ಹಿಂಗಿರ್ಬೇಕು, ಯಾಕಂದ್ರ ಅವ್ರಿಗೆ ಹುಮ್ಮೇಶ್ ಇರ್ತದ.
ಹೌದು ಹೌದು.
ನಾವ್ ಅವ್ರ ಆತ್ಮಶಕ್ತಿ ಕುಂದಿಸ್ಬಾರ್ದು, ಅವ್ರಿಗೆ ಎತ್ತಿ ಕೊಡ್ಬೇಕು ಅಂದಾಕರ್ ಇದು ಮಾಡ್ತದ.
ಇರ್ಲಿ.
ಅದಕ್ಕೋಸ್ಕರವಾಗಿ ಏನಪ್ಪಾ ಅಂತ ಕೇಳಿದ್ರೆ ಸಂಸಾರದೊಳಗೆ ಎಂತಿಂತ ಕಷ್ಟ ಬರ್ತಾವ. ನಮ್ಮ ಮೌನ ಬಳಗದವ್ರಿಗೆ ಹೇಳ್ತೀನಿ, ಅಪ್ಪನ ಬಳಗದವ್ರಿಗೆ ಹೇಳ್ತೀನಿ, ಈ ಒಂದು ಮಾತಕ್ಕೆ ಲಕ್ಷ್ಯ ಕೊಡ್ಬೇಕು.
ಹೌದ್ರಿಪ್ಪ. ಹೆಂಗ್ರಿ ಸರ?
ಏನಪ್ಪಾ ಅಂತ ಕೇಳಿದ್ರ, ಮೇಡಮ್ ಅವ್ರ ಒಂದ್ 2 ನಿಮಿಷ ನಮಗೆ ಈ ಕಡೆ ಕೊಳೆ ಕೊಡ್ರಿ.
ಹಾ. ಹಾ, ನಿಮ್ದೇ ಜೋರ ಆಗ್ಬಾರ್ದ ಕಡೆ.
ಎಲ್ಲಾ ಬಳಗ ನೀವು ನಿಮ್ ಪಾರ್ಟಿ ಹೊಳಸ್ಕೊಂಡ್ಬಿಟ್ರೆ ನಾವು ಅವುಗಳಿಗೆ ತಗೊಂಡ್ ಕುಂದಿರ್ಬೇಕಾಗ್ತದೆ.
ಹೌದು.
ಹಾ, ಬಳಗ ಬಾಳ ಮಾಡ್ಕೋಬೇಡ್ರಿ, ನಮ್ಗೆ ಅವಕಾಶ ಕೊಡ್ರಿ ಮೇಡಮ್ ಅವ್ರ.
ಹಾ,
ಅದಕ್ಕೆ ಏನಾಗ್ಯದ ಪಾಟೀಲ್ ಅಂತ ಕೇಳಿದ್ರ, ಇಬ್ಬರು ಗಂಡ ಹೆಂಡತಿ ಬಾಳ ಚಂದ ಸಂಸಾರ ಮಾಡ್ತಿದ್ರು.
ಹೌದ್ರಿಪ್ಪ. ಹ್ಯಾಂಗ್ ಮಾಡ್ತಿದ್ರು ಸರ?
ಸಂಸಾರ ಮಾಡ್ತಿದ್ರು, ಗಂಡಗನು ಯಾರು ಇರ್ಲಿಲ್ಲ, ಹೆಣ್ಮಗಳಿಗೂ ಯಾರು ಇರ್ಲಿಲ್ಲ.
ಹಾ,
ಹೊಲದಾಗ ಗಳೆ ಹೊಡ್ತಿದ್ದ, ಎತ್ತುಗಳ ಮೈಸ್ತಿದ್ದ, ಸಂಜೆಗೆ ಮನೆಗೆ ಬರ್ತಿದ್ದ.
ಹೌದು ಹೌದು
ಹೆಣ್ಮಗಳು ಏನ್ ಮಾಡ್ತಿದ್ರಪ್ಪ ಅಂತ ಕೇಳಿದ್ರ, ಬಾಂಡೆ ತೊಳಿತಿದ್ರು, ತಿಕ್ತಿದ್ರು, ಮನ್ಯಾಗ ರೊಟ್ಟಿ ಒಣಗಿ ಮಾಡಿ.
ಹೌದು.
ಆಯಿ ಒಂದ್ 2 ನಿಮಿಷ ಅವ, ಒಂದ್ 2 ನಿಮಿಷ ಇದು ಮುಗಿಸ್ಬಿಡ್ತೀನಿ.
ಹೇಳಕ.
ಮನ್ಯಾಗ ರೊಟ್ಟಿ ಏನ್ ಮಾಡ್ತಿದ್ರು ಅಂತ ಕೇಳಿದ್ರೆ, ರೊಟ್ಟಿ ಮಾಡ್ತಿದ್ರು, ಒಣಗಿ ಮಾಡ್ತಿದ್ರು.
ಹೌದು.
ಮತ್ತೆ ಒಂದ್ ನಿಮಿಷ, ಮತ್ತೆ ಒಂದೇ ನಿಮಿಷನಾಗ ಮುಗಿಸ್ಬಿಡ್ತೀನಿ, ಪಾಯ ಅವನಿಗೆ ಕೊಡ್ತೀನಿ ನಮ್ಮ ಅಣ್ಣಗ.
ಹೌದ್ರಿಪ್ಪ.
ಅವಾಗ ಹೆಣ್ಮಗಳು ಏನ್ ಮಾಡ್ತಿದ್ರು, ರೊಟ್ಟಿ ಒಣಗಿ ಹೋಗೋದು ಎಲ್ಲಾ ಮಾಡಿ ಗಂಡನ ಕೂಡ ಹೊಲಕ್ ಹೋಗ್ತಿದ್ರು.
ಹಾ,
ಆದ್ರೆ ಇವ್ರ ಮನಿ ಮ್ಯಾಗ ಕಟ್ಟಿ ಮ್ಯಾಗ ಒಬ್ಬ ಗಂಡ ತೊಳಕ್ ಕೂತಂಗ್ ಕುಂದಿರ್ತಿದವ.
ಹೌದ್ರಿಪ್ಪ.
ಯಾರು?
ಹಾ,
ಹೆಣ್ಮಗಳು ಬಾಂಡ್ಯ ತಿಕ್ಕಕರ ಕಸ ಹುಡುಗಕರ ಅವ ಜಿಟ್ಟಿಸಿ ನೋಡೋದೇನವ, ಏನ್ ಮಾಡ್ತಿದ್ರು ಏನ್ ಸುದ್ದಿ ದೇವ್ರಿಗೆ ಗೊತ್ತಾ.
ಹೌದು.
ದಿವ್ಸ ಬರವ ಕಟ್ಟಿ ಮ್ಯಾಗ ಕುಂದ್ರವ. ಈ ಹೆಣ್ಮಗಳ ಮನಸ್ಸಿನಾಗ ಹತ್ತಿದ್ರು ಮಾನೋಳಕ್ ಹೆಣ್ಮಗಳು, ಕೈನನ ಹಾಂಟೆ ಯಾಕೆ ಬರ್ತಾನೆ, ಎದರ ಸಂಬಂಧ ಏನು, ನಾನು ಅಲ್ಲಕ್ ಬರಂಗಿಲ್ಲ, ಹಿಂಗೆ ಮಾಡಕಿ ಅನ್ಕೊಳಕಿ ಮತ್ತ ಒಳಗೆ ಹೋಗಕಿ ಆಕಿನ ಗಂಡ ಬರೋ ಹಿಂಗೆ ಸಂಸಾರ ನಡೆದಿತ್ತು.
ಏನಂತ್ರಿಪ್ಪ? ಹೌದು ಹೌದು.
ಒಂದ್ ದಿವ್ಸ ಗಂಡ ಅಲ್ಲಿ ಬರಕರ ಏನ್ ಮಾಡದ ಪಾಟೀಲಪ್ಪ ಅಂತ ಕೇಳಿದ್ರ, ಇವ್ರ ಮನಿ ಇದ್ರಿಗಿದ್ದಿರ್ತಕ್ಕಂತ ಅವ ಏನ್ ಕೂತಿದಲ್ಲ, ಆಕಿನ ಗಂಡ ಬರೋದು ನೋಡಿ ಸೀರೆ ಬೀಸ್ ಒಂದ್ ಇದ್ರಿಗೆ ಒಗದ್ ಬಿಟ್ಟ.
ಹೌದ್ರಿಪ್ಪ. ಏನ್ ಮಾಡಿದ್ರಿಪ್ಪ? ಹಾ, ಯಾಕ್ರಿಪ್ಪ ಅದು?
ಯಾಕೆ ಒಗದ್ ಬಿಟ್ಟ? ಗಂಡ ಬರ್ಲಕತ್ತಾನ, ಈಕಿಗೆ ಸಿಗಿಸ್ಬೇಕು, ಈಕಿಗೆ ಹೊಡೆದ ಇವ್ ಹೊರಗೆ ಹಾಕದಂದ್ರ ನನಗೆ ಹಾಲು ಕೊಡದಕ್ ಹಿಗ್ಗಾತ ಆ ಮಗನ ವಿಶ್ವಾಸ.
ಹಾ, ಹೌದು ಹೌದು
ಅವಾಗ ಗಂಡ ಬರ್ಲಕತ್ತಿದ, ಬಾರ್ಕೋಲೆ ಕಟ್ತಿದ. ಈಕಿ ಗಂಡ ಆ ಕಡೆ ಬರ್ತಾನ ಅನ್ನೋದಾಗ ಸೀರೆ ಕೈಯಾಗ ಹಿಡಿದಿದ್ರು.
ಹೌದು.
ಈಕಿ ತೆಗೆದು ಒಗಿತಿದ್ರು, ಏನ್ ಮಾಡ್ತಿದ್ರು? ಗಂಡ ಬಂದವನ್ನ ಕೇಳ್ದ, ಇದು ಸೀರೆ ಯಾರು ಕೊಟ್ಟರ, ಎಲ್ಲಿದೆ ತಂದಿದೆ ಅಂದ.
ಹೌದ್ರಿಪ್ಪ. ಮುಂದೆ?
ಈಕಿಗಂದ್ರು ಮುಗುಲ್ ಹರಿದಂಗಾಯ್ತು, ಮೈ ಮೇಲೆ ಬಿದ್ದಂಗಾಯ್ತು.
ಹಾ,
ನಾ ಇವತ್ತಿನ ದಿವಸ ಸತ್ತ ನನ್ನ ಗಂಡನ ಕೈಯಾಗ ನಾನು ಒಗತಾನ ಹರಿತದಂದವ್ರಿಗೆ.
ಹೌದ್ರಿಪ್ಪ, ಗಾಬರಿ ಆದವು.
ಗಾಬರಿ ಆದಳು, ಏನ್ ಮಾಡ್ಬೇಕು ತಲೆ ಓಡ್ಲಕ್ ತಯಾರಿಲ್ಲ.
ಹಾ,
ಅವಾಗ ಗಂಡಗೆ ಹೇಳಿದ್ರು, ಏನ್ ಹೇಳಿದ್ರ ಅಂತ ಕೇಳಿದ್ರೆ, ಇದು ಸೀರೆ ನಮ್ಮ ಅಕ್ಕ ಕೊಟ್ಟ ಕಳ್ಸಿ ಹೇಳ್ರಿ ಅಂದಳು.
ಹೌದ್ರಿಪ್ಪ. ಆಮ್ಯಾಗ
ಗಂಡ ಏನಂದ ಪಾಟೀಲಪ್ಪ ಅಂತ ಕೇಳಿದ್ರ, ನಾ ಮದುವೆ ಆಗಾಕ ನಿನಗ ನೋಡೇ ಮಾಡ್ಕೊಂಡಿ, ನಿನಗೂ ಅವು ಯಾರು ಇಲ್ಲ, ಅಪ್ಪ ಯಾರು ಇಲ್ಲ, ನನಗೂ ಅವು ಯಾರು ಇಲ್ಲ, ಅಪ್ಪ ಯಾರು ಇಲ್ಲ, ಯಾರು ಇಲ್ಲ ಅಂತ ಹೇಳಿ ನಿನಗ ಮಾಡ್ಕೊಂಡಿದ.
ಏನಂದ್ರಿಪ್ಪ? ಹಾ, ಹೌದು.
ಇವತ್ತು ನಮ್ಮ ಅಕ್ಕ ಸೀರೆ ಕೊಟ್ಟಾಳ ಅಂದಿದ್ದು, ಎಲ್ಲಿ ಅದಾಳಕಿ ತೋರಿಸ್ ನಡಿ ನನಗ.
ಹೌದ್ರಿಪ್ಪ. ಮುಂದೆ ಏನಾಗ್ತದ?
ಹೆಣ್ಮಗಳ ಗಂಡನ ಕೈಯಾಗ ಸಿಕ್ಕೊಂಡ್ ಬಿದ್ದಳು.
ಹಳ್ಳಿ.
ಇನ್ನು ಏನ್ ಮಾಡ್ಬೇಕು ಭಗವಂತ ಸಿದ್ಧಲಿಂಗ ಮುತ್ಯ ಲಕ್ಷ್ಮೀ ತಾಯಿ ಎಂತ ಎಳೆ ತಂದೆ, ಇವತ್ತು ನನ್ನ ಗಂಡನ ಕೈಯಾಗ ನನ್ನ ಪ್ರಾಣ ಹೊಂಡತಲ್ಲ ಅಂತ ತಿಳ್ಕೊಂಡು ಆ ತಾಯಿ ಏನ್ ಮಾಡ್ದ ಅಂತ ಕೇಳಿದ್ರ, ಇನ್ನು ಗಂಡರು ಹೊಡಿತಾನೆ ಬಿಡ್ಲಾಕ್ ಬರೋದಿಲ್ಲ, ಹೆಗಲ ಮ್ಯಾಗ ಬಾರ್ಕೊಳ್ಳಲ್ಲ ಅಂದ ಹಂಗೆ ಕಟ್ಕೋ ಬುತ್ತಿ ನಡಿಯ ನಾವು ಗಂಡ.
ಹೌದು. ಏನ್ ಮಾಡಿದ್ರಿಪ್ಪ? ಹೌದು.
ಅವಾಗ ಮ್ಯಾಗಿರ್ತಕ್ಕಂತ ರೊಟ್ಟಿ ಬುಟ್ಟಿಯನ್ನು ರೊಟ್ಟಿ ತಗೊಂಡು ಹಂಗೆ ತಗೊಂಡು ಹೆಂಡತಿ ಮುಂದ ಹಿಂದ ಗಂಡ.
ಎಲ್ಲಿ ಹೋದ್ರಿಪ್ಪ? ಹೌದು.
ಹೆಣ್ಮಗಳಿಗೆ ಒಂದು ತಿಳಿ ಅಂದ್ರೆ ಸಾವಿರ ತಿಳಿಲಿಕ್ಕತ್ತ. ಇವತ್ತು ನನ್ನ ಗಂಡನ ಕೈಯಾಗ ನನ್ನ ಜೀವ ಹೋಯ್ತು, ಏನೋ ಹೇಳಬಾರದಕ್ಕೋಸ್ಕರ ತಪ್ಪು ಹೇಳ್ದ ನನ್ನ ಒಗತನ ಹರಿತದಲ್ಲ ಅಂತ ಹೇಳಿ ತಿಳ್ಕೊಂಡು ತಲೆಯಾಗ ಬರ್ತಿತ್ತು.
ಹಾ,
ಮುಂದೆ ಹೋಗಕರೆ ತಲೆಯಾಗ ವಿಚಾರ ಬರ್ತಿತ್ತು, ಯಪ್ಪ ಪರಮಾತ್ಮ ಎಲ್ಲಿದ್ದೀನಿ ನಾನು ಹೋಗಾಕರ ನನ್ನ ಮ್ಯಾಗ ಸಿಡಿಲು ಬಿದ್ದರೆ ನಾ ಸಹಿಬಾರ್ದ ಆತಿದ್ರು.
ಹೆಂಗ್ರಿಪ್ಪ? ಹೌದ್ರಿಪ್ಪ. ಮುಂದೆ ಏನಾಗ್ತದ?
ನನ್ನ ಗಂಡಗ ಮುಂದೆ ನೀವು ಹೋರಿ, ನಾ ಹಿಂದಿಂದ ಬರ್ತೀನಿ ಅಂತ ಅವ್ರಿಗೆ ಹೇಳಿ ಹೋಗಿ ಹಾಳು ಬಾಯಾರಿ ಬೀಳಿ ಹತ್ತಿದಳ.
ಹೌದು.
ಒಂದು ಇದ್ರಿಗೆ ಯಾವಾಗಾರ ನಾಗೇಶ್ ಬಿದ್ರ ಅದಕ್ಕೆ ತಕ್ಕಿಗೆರ ಬಡ್ಕೊಂಡ್ ನಾ ಜೀವ ಕೊಡಬಾರ್ದು ಹತ್ತಿದಳ.
ಹೌದ್ರಿಪ್ಪ.
ಹಿಂಗ ಮುಂದ ಗಂಡ ಮುಂದೆ ಹೆಂಡತಿ ಹಿಂದ ಗಂಡ ಹೊಂಟ್ರು.
ಹಾ.
ಇಟ್ಟು ಹೋಗಾಕರ ಕೆಟ್ಟ ಕಾಲದಾಗ ಟೈಮ್ ಸರಳಿತ್ತಂದ್ರ ಭಗವಂತ ಕಾಯಂ ಇರ್ತಾನ.
ಹೌದ್ರಿಪ್ಪ, ಕೈ ಇರ್ತಾನ.
ಅವಾಗ ಹೆಣ್ಮಗಳಿಗೆ ಬಂದ ಆಯ್ ಕಟ್ಟಿ ಮೇಲೆ ಕೂತು ಮಾತಾಡುವಂತ ಒಂದು ವಿಚಾರ ನೆನಪಿಗೆ ಬಂದಿತ್ತು ಪಾಟೀಲ.
ಹೆಂಗ್ರಿಪ್ಪ?
ಇಲ್ಲೇ ಬಾಜು ಊರಾಗ ಚಿಕ್ಕನೂರು ಗೌಡ್ತಿ ಅಂತ ಹೇಳದ, ಆಕಿ ನಮ್ ಮುಖ ನೋಡಿದ್ರೆ ಸಾಕು ನಮ್ಮ ಮನಸ್ಸಿನಾಗ ಇರ್ತಕ್ಕಂತ ಎಲ್ಲಾ ಕಷ್ಟ ಕಡಿಮೆ ಮಾಡ್ತಾಳ.
ಹಾ. ಹೌದು.
ನಿನಗೆ ಎಂತಾದ್ರ ಕಷ್ಟ ಬಂದ್ರೆ ನೀ ಆಯಿ ಬಲ್ಯಾಕ ಹೋಗತ್ತ ಹೇಳಿ ಕಟ್ಟಿ ಮ್ಯಾಗ ಕೂತಕ್ಕರ ಮುದುಕಿ ಮಾತಾಡಿದ ಮಾತಾ ಈ ಹೆಣ್ಮಗಳಿಗೆ ನೆನಪು ಬರ್ತ ಪಾಟೀಲ.
ಹಾ. ಮುಂದೇನಾಗ್ತದ್ರಿಪ್ಪ?
ಅವಾಗ ಗಂಡ ಹಲ್ಲು ತಿನ್ಕೋತೆ ಹೆಗಲ ಮ್ಯಾಗ ಬಾರ್ಕೊಲಿತ್ತು.
ಹೌದು.
ಅವಾಗ ಮುಂದೆ ಹೋಗಾಕರ ಹೆಂಡತಿಗೆ ಸ್ವಲ್ಪ ಧೈರ್ಯ ಬಂದಂಗಾಯ್ತು.
ಹಾ.
ನಮ್ಮ ಅಕ್ಕ ಎಲ್ಲಿದ ಅಂತ ಹೇಳಿ ಕೇಳ್ತಿದ್ರಲ್ಲ, ನಮ್ಮ ಅಕ್ಕ ಎಲ್ಲಿದ ತೋರಿಸ್ತೀನಿ ಬರ್ರಿ ಅಂತ ಹೇಳಿ ಆತ್ಮವಿಶ್ವ ಬಂದಿತ್ತು, ಕರ್ಕೊಂಡ್ ಹೊಂಟಳು.
ಹೌದ್ರಿಪ್ಪ.
ಹೋಗೋ ತನಕನು ಚಿಕ್ಕಲೂರು ಗೌಡ್ತಿ ಏನ್ ಮಾಡಿದಳಪ್ಪ ಅಂತ ಕೇಳಿದ್ರೆ ಎಡಕ ಬಲಕ ಮಂದಿಗೆ ಕರ್ಕೊಂಡು ಕೂತಿದಳು.
ಹೌದು.
ಇನ್ನ ಏನ ಅಪ್ಪಿ ವಿಡಿಯೋ ಮಾಡ್ತಾನ ನೋಡ, ಅವನು ಬಲ್ಯಾಕೆನೆ ಇರಕ್ಕಾಗಿನೇ ದೂರಿಂದ ಕೂಗಿ ಹೇಳ್ತಾಳೆ ಹೆಣ್ಮಗಳು, ಅಕ್ಕ ಬಾರ ಚಿಕ್ಕನೂರು ಗೌಡ್ತಿ ಬಾರ, ಅಕ್ಕ ಬಾರ ಚಿಕ್ಕನೂರು ಗೌಡ್ತಿ ಬಾರ, ಚಿಕ್ಕ ವಯಸ್ಸಿನಾಗ ನಂದು ಒಗತನ ಹರಿತದ ಕಾಯಿ ಬಾರ ಅಂದಳು.
ಏನಂತ್ರಿಪ್ಪ? ಹಾ. ಹೌದಾ?
ಅವಾಗ ಚಿಕ್ಕನೂರು ಗೌಡ್ತಿ ಹೇಳ್ತಾರ, ತಂಗಿ ಬಾರ ನಿಂಗನೂರ ಗೌಡ್ತಿ ಬಾರ, ತಂಗಿ ಬಾರ ನಿಂಗನೂರ ಗೌಡ್ತಿ ಬಾರ, ಪಪ್ಪಳ ಪಪ್ಪಳ ಸೀರೆ ಲಿಂಗದಾಗಿಟ್ಟ ಕಳಿಸಿದ್ದೆ, ಹುಟ್ಟಿದ್ದೆ ಕಳವಿದ್ದೆ, ಏನು ಒಗದ ನೆಲಗಣಿಗೆ ಹಾಕಿದ್ದೆ ತಂಗಿ.
ಏನಂತ್ರಿಪ್ಪ? ಹೌದು. ಹಾ. ಹೌದು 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 ಹೌದು.
ಅವಾಗ ಗಂಡಿಗೆ ಎಷ್ಟು ಸಿಟ್ಟು ಏರಿತು ಅಟ್ಟು ಸಿಟ್ಟ
ಮಾತ್ ಹೇಗೆ ಬರ್ಬೇಕು? ಹೌದ್ರಿಪ್ಪ. ಇಳಿದು ಬಿಡ್ತು.
ಪಾದ ಹಿಡಿದು ನೆತ್ತಿಗೆ ಏರಿದ ಹೊಳ್ಳಿ ಇಳಿತು. ನನ್ನ ಹೆಂಡತಿಗೆ ನಾ ಜೀವ ಹೊಡಿತಿದ್ದ, ನನ್ನ ಹೆಂಡತಿಗೆ ನಾ ಕಳ್ಕೊತಿದ್ದ.
ಹಾ. ಹೌದು
ಒಂದ್ ತಿಳಿ ಅಂದ್ರೆ 10 ತಿಳಿತು. ಅವಾಗ ಚಿಕ್ಕಲೂರು ಗೌಡತಿ ತಂದಿದ ತಡ ಈ ಹೆಣ್ಮಗಳ ಕಣ್ಣಾಗ ನೀರು ಬಂದು ತೆಕ್ಕಿಗೆ ಹಾಕೊಂಡು ಅಳ್ಳಕತ್ತಳತ್ತ ನನ್ನ ಒಗತನ ಉಳಿಸಿದ ತಾಯಿ, ನೀ ನನ್ನ ಪಾಲಿಗೆ ದೇವರಾಗಲ್ಲ ಅಂತ ಹೇಳಿ.
ಹೌದು ಹೌದ್ರಿಪ್ಪ. ಹೌದು.
ಹಂಗ ನಮ್ಮ ನಿಮ್ಮನ ಸಂಸಾರದೊಳಗ ತಪ್ಪು ಮಗನ ಕಡಿದಾರೆ ಆಗ್ತದ, ತಂದೆ ಕಡಿದಾರೆ ಆಗ್ತದ, ನಮ್ಮ ಮೌನ ಕಡಿದ ಕಡೆ ಆಗ್ತದ, ಅಪ್ಪನ ಕಡಿದಾರೆ ಆಗ್ತದ.
ಹಾ. ಹೌದ್ರಿಪ್ಪ, ಆಗ್ತಾವ.
ನಮ್ಮ ಸಮಸ್ಯೆಗಳ ಶಾಂತ ರೂಪದೊಳಗ ಕೂತು ಬಗೆಹರಿಸಿದ್ರ ಬಗೆಹರಿತಾವ.
ಹಾ.
ಸಿಟ್ಟಿನ ಕೈಗೆ ಯಾರು ಬುದ್ಧಿ ಕೊಡಬಾರದು. ಇವತ್ತಿನ ದಿವಸ ತಾಯಿ ಲಕ್ಷ್ಮೀ ದೇವಿ ನಮ್ದು ಯಾರ್ದೋ ಆಕೆ ಪಿನ್ನು ಕಳೆದಿಲ್ಲ.
ಹೌದ್ರಿಪ್ಪ. ಹಾ.
ನಮ್ಮ ಮೇಡಮ್ ಅವರಿಗೆ ಪಾಳೆ ಹೋಗ್ತದ. ಅವ್ರು ಇವತ್ತು ಯಾವ ಪ್ರಕಾರವಾಗಿ ಮಾತಾಡ್ತಾರ, ಅವ್ರು ಎಲ್ಲಿ ತಕ ನಮ್ಮ ಇಂಡಿ ತಾಲೂಕದವ್ರೆ ಅದಾರ, ಅವ್ರೇನ್ ಹೊರಗಿನವ್ರಲ್ಲ.
ಹೌದ್ರಿಪ್ಪ. ಹಾ.
ಹಾಡ್ಕಿಗೆ ಬಂದಕ್ಕಾರ ಅವ್ರು ನಾವು 100 ದುಶ್ಮನ್ಕಿ ಮಾಡೋಣ.
ಹೌದ್ರಿಪ್ಪ.
ವಿಷಯ ಬಂದಕ್ಕಾರ ವಿಷಯದ ಬದಲಾಗಿ ಜಗಳಾಡೋನು.
ಹೌದು.
ಮಾಸ್ತರ್ ಒಂದು ಪ್ರಶ್ನೆ ಕೇಳಿನಿ, ನಿಮ್ ಭಂಡಾರ ಆ ಕಡೆ ಅವ್ರು ತೆಳನಾಡದವ್ರು ಡೋಣಜದವ್ರು ಒಯ್ದಾರ ಕಂಬಳಿ ಅದಾವನ್ ಕೂಡ.
ಹೌದು. ಹೌದ್ರಿಪ್ಪ, ಹೋದಾರ.
ಮತ್ತ ನೀವು ಅರಕೇರಿಯಾಗ ಹಚ್ತೀರಿ, ಸಿದ್ದಮ್ಮ ಮೇಡಮ್ ಅವ್ರು ಅವ್ರ ಊರಾಗ ಹಚ್ತಾರ.
ಹಾ.
ನೀವೇನ ಅಳಗವಾಡ್ಯಾಗ ಏನ್ ಭಂಡಾರದ ಫ್ಯಾಕ್ಟ್ರಿ ತೆರೆದಿರು, ಏನ್ ಭಂಡಾರದ ಟೆಂಡರೇ ನೀವೇ ತಗೊಂಡ್ರು, ನಿಮ್ ಬಲ್ಯಾಕ ಎಲ್ಲಿದ ಭಂಡಾರ ಬರ್ ಬೇಕಲ್ಲ.
ಬೇಕಲ್ಲ. ಹೌದಪ್ಪ.
ಈಗ ಪ್ರಸಾದ ಗಂಟೆ ತಾಂದಿ ತಂದಾನಂತ ಹೇಳಿರಿ ನೀವು, ಮತ್ತ ಅವನಿಗೆ ಕೊಟ್ಟು ಕಳ್ಸಿರಿ ಅಂದ್ರೆ ನಿಮ್ ಬಲ್ಯಾಕ ಎಲ್ಲಿದ ಉಳಿತು?
ಹಾ.
ನಮ್ ಕಾಕ ಒಬ್ಬರು ನಮಗ್ ಕೇಳ್ಯಾರ ಭಂಡಾರಿ ಎಲ್ಲಿದ ಬತ್ತು ಪೂರ್ವದಾಗ ಎಲ್ಲಿತ್ತು, ಕೈಲಾಸದಾಗ ಭಂಡಾರ ಇತ್ತ ಅಂತ ಹೇಳಿ ಅವ್ರು ಹೇಳ್ಯಾರ.
ಎಲ್ಲಿದ್ರಿಪ್ಪ? ಹಾ.
ಕೈಲಾಸದಾಗ ಇದ್ದಿದ್ದು ಖರೇನೆ ಅದ, ಹೆಂಗಪ್ಪ ಅಂತ ಕೇಳಿದ್ರ ಮಣಿಚೂಲ ಪರ್ವತದಾಗ ಮಣಿಮಲ್ಲಾಸುರ ದೈತರ ಮರದನ ಮಾಡ್ಲಿಕ್ಕೆ ಯಾರು ಹುಟ್ಟಿ ಬಂದ್ರು? ಮೈಲಾರಲಿಂಗ.
ಹೌದ್ರಿಪ್ಪ, ಮೈಲಾರ್ಲಿಂಗ ಹುಟ್ಟಿ ಬಂದ.
ಪೂರ್ವದೊಳಗ ಮೈಲಾರಲಿಂಗ ಭಂಡಾರ ಪಡ್ಕೊಂಡ್ ಬಂದಾನ.
ಹಾ.
ಇವತ್ತಿನ ದಿವಸ ಒಗ್ಯಾಗಳು ಎಲ್ಲರೂ ಭಂಡಾರ ತಗೋತಾರ.
ಈ ಮೈಲಾರಲಿಂಗನ ಬಲ್ಯಕಿಂದ ಎಲ್ಲಮ್ಮ ಪಡ್ಕೊಂಡ್ ಹೋದ ಅಂತ ಹೇಳಿ ಪಡ್ಡಲ್ಗೆ ಭಂಡಾರ ಹಚ್ತಾರ.
ಹೌದ್ರಿಪ್ಪ, ಹಸ್ತಾರಲ್ಲ.
ಅಂದ್ರೆ ತಗೊಂಡು ಬಂದ ಮೈಲಾರಲಿಂಗ ಅದ, ಪಡ್ಕೊಂಡ ಕಿಕ್ಕಿ ಅದಲ್ಲ. ಹಾಲು ಮತದಾಗ ಬರುಮ ದೇವರದಿಂದ ಬೀರಪ್ಪನ ಸಂತತಿಗೆ ಭಂಡಾರ ಬರ್ತತ್ ನನ್ನ ಹಿರಿಯರು ಹೇಳ್ತಾರ.
ಹೌದು.
ಅದಕ್ಕೋಸ್ಕರವಾಗಿ ನನಗೆ ತಿಳಿದಷ್ಟು ನಾನು ಉತ್ತರ ಕೊಟ್ಟಿನಿ. ಹೂವಣ್ಣನ ನೀನು ಬಹಳ ದಿವಸ ಕೈಕೊಂಡು ಕೂತಿದ್ದ, ಅದು ಏನು ಹೊಸದಾಗಿ ಮದುವೆ ಆದ ಹುಡುಗ ಒಳಗ್ ಹೋಗ್ಬೇಡ ತಡಿ ಅಂದಂಗ ಆಗ್ಯದ ಈಗ.
ಹೌದ್ರಿಪ್ಪ.
ಇರ್ಲಿ, ಸಂತೋಷ ಅನಿಸ್ತದ. ನಾನು ಅವಾಗೆ ಹೇಳಿನ ಮೈಕ್ನ ಅಣ್ಣವ್ರಿಗೆ ಮೇಡಮ್ ಅವ್ರ ಬುದ್ಧಿ ಮಾತು ಹೇಳಿದೆ, ಅಣ್ಣ ನೀ ಕಮ್ಮಿ ಮಾಡಬೇಡ, ಕಮ್ಮಿ ಮಾಡ್ದೆ ಅಂದ್ರೆ ನೋಡಿ ನಿನ್ ಬಲ್ಯಕ್ಕೆ ಬರ್ತೀವಿ ಅಂದ್ರ ಅವ್ರು.
ಹೌದು.
ಅದಕ್ಕೇನು ಮಳೆಗಾಲಕ್ಕೆ ಮನಿ ಬೀಳಬಾರ್ದು, ಮುಪ್ಪಿನ ಕಾಲಕ್ಕೆ ಮಗ ಸಾಯ್ಬಾರ್ದು.
ಹೌದ್ರಿಪ್ಪ.
ಹಾಡಕರ ಮಾತಾಡಕರ ಮೈಕ್ ಬಂದ್ ಬಿತ್ತಪ್ಪ ಅಂತಂದ್ರ ಇನ್ನೊಬ್ಬರಿಗೆ ಬಾಡಿಗೆ ಬಾರೋ ಕುರ್ಸಾಲೆ ಅಂದ್ರೆ ಅವ್ನು ಬರಂಗಿಲ್ಲ.
ಹೌದು.
ಗೌಡ್ರ ನೀವು ಅವ್ರಿಗೆ ಹೇಳಿದ್ರಿ ನಾವ್ಯಾಕೆ ಬರ್ಲಕ್ ಹೋಗಮ್ರಿ, ನಾವು ದರ್ಗಾದಾಗ ನಮಾಜ್ ಮಾಡಕ ಸಾಹೇಬ್ರ ಮೈಕ್ ಹೇಳ್ಯಾರ ಅಲ್ಲಿ ಉಳಿತೀರತ್ತಾರ ಅವ್ರು.
ಹಾ, ಹಂಗೆ ಆಗ್ತದ್ರಿಪ್ಪ ಅದು.
ಅದಕ್ಕೆ ಬಾಳ ಮಾತಾಡ್ಲಾರ್ದೆ ನೋಡಿ ಸುಂದರ ಚಾಲ ಹಾಡಿ ಮೇಡಮ್ ಅವ್ರ ಮೇಳಿಗೆ ಪಾಳೆ ಹೋಗ್ತದ. ಈ ಸದ್ಯ ಬೆಂಕಿ ಬಾಳ ಚಂದ ಕಾಸು ಬಿಟ್ಟಿನಿ, ಮೆಕ್ಕಿ ತನಿ ಹಾಕೊಂತ ತಾವೆಲ್ಲ ಸುಟ್ಕೋಬೇಕಾಗಿ ವಿನಂತಿ.
ಹೌದ್ರಿಪ್ಪ.
ಸಲ ಹೇಳ್ತೀನಿ ಕೇಳ್ಕೊ, ಜಗಳ ಆಗದ ಬೇಡ, ಜಗಳ ಆಗದ ಬೇಡ, ಸುಮ್ಮನಿಂದ್ರು.
ಕಮಿಟಿ ಅವ್ರದ್ದು ತಪ್ಪಿಲ್ಲ ಇದ್ರಾಗ.
ನಾ ಕಮಿಟಿಯವ್ರು ಬಂದ್ ಹೇಳ್ತಾರ, ನಿನಕಿಂತ ಶಾಣಿಯವ್ರು ನಮಗ್ ಬೇಡದಟ್ ರೊಕ್ಕ ಕೊಟ್ಟಾರ, ನಮಗಿಂತ ವಯಸ್ಸನ ದೊಡ್ಡವ್ರ ತಿಳಿದವ್ರ. ಈಗ ನನಗ್ ಬ್ಯಾಡ ಅಂದವ್ರು ಇಲ್ಯಾರ, ಬ್ಯಾಡ ಅಂದಕರ ಕೂತ್ ಕೇಳ್ದವ್ರು ಇಲ್ಯಾರ. ನಾ ಹಾಡ ಮಾತಾಡಕರ ನನ್ನ ಮಾತಾಡಬೇಡ ಅಂತ ಹೇಳಿ ಬಿಡಿಸಿ ಹಾಡಕ್ ಹಚ್ಚಿರಿ. ಆ ಹಾಡನ್ನ ಬಿಡಿಸಿ ಅವ್ ಮಾತಾಡ್ಲಕತ್ತನ. ಕಮಿಟಿಯವ್ರು ಎಲ್ಲಿದ್ದೀರಿ ಮ್ಯಾಲ್ ಬರು.
ನನಗ ಬ್ಯಾಡೆ ಅಂದಾರ್ರಿ ಅವರು, ನನಗೆ ಮಾತಾಡಂದಿಲ್ರಿ, ನನ್ನ ಮಾತು ಕೇಳ್ರಿ.
ನೀ ಸುಮ್ ಕುಂದ್ರು. ಏ ತಮ್ಮ ಸುಮ್ಮನೆ ಕುಂದ್ರು, ನಾನ್ ನಿನ್ ಹೇಳತ್ತಿಲ್ಲ.
ನಾನು ಅಳಗವಾಡಿ ಹುಲಿ ಕೂಡ ಮಾತಾಡ್ತೇನೆ ಕೂತಿದ್ರು
ಏ ತಮ್ಮ ನೀ ಗಪ್ಪರ ಭಾಷಣ ಆಗ್ಬೇಡ ಲಕ್ಷ್ಮಣ. ಕುಂದ್ರು ಸುಮ್ಮನೆ ತಪ್ಪಲಕ್ ಬರ್ತಿದ್ದಿಲ್ಲ ನಿನಗೆ. ಇಂದ ನಿನ್ನೆ ಈಗ ಶಾಣೆ ಆಗಿದಿ. ನೀ ಲಾಟಿ ಹಿಡಿಯನ ಬಾ ದೊಡ್ಡವಲ್ಲ, ನೀ ಸುಮ್ ಕುಂದ್ರು.
ಮೇಡಮ್, ನನ್ನ ಮಾತು ಕೇಳ್ರಿ.
ನಾ ಕಮಿಟಿಯವ್ರಿಗೆ ಕೇಳತ್ತೀನಿ ಗಪ್ಪ ಲಕ್ಷ್ಮಣ.
ನಾನು ಕಮಿಟಿ ಅವ್ರು ನನಗ ಬ್ಯಾಡೆ ಅಂದ್ರೆ ಎದ್ದಿಂದ್ರ ಅಂದ್ರು
ಯಾಕೆ ನೀ ಯಾಕೆ ಎದ್ದು ನಿಂತಿ? ಕರಿ ಕಮಿಟಿಯವ್ರಿಗೆ.
ಇಲ್ಲೇ ಬಂದ ನೋಡ್ರಿ.
ಹಾ, ಕಮಿಟಿಯವ್ರಿಗೆ ಕರೀರಿ, ಬರ್ರಿ ಕಮಿಟಿಯವ್ರಿ. ಯಾಕೆ ನೀವು ಆಗ ನನ್ನ ಯಾಕೆ ಕರೆದ್ರಿ?
ಬ್ಯಾಡೆ ಅಂತ ಹೇಳ್ಯಾರ, ಬ್ಯಾಡೆ ಅಂತ ಹೇಳ್ಯಾರ.
ಯಾಕ ಆಗ ನಾ ಮಾತಾಡಕಾರ ನಿಮಗ ನಾ ಮಾತಾಡೋ ಮಾತು ಚಂದ ಕಾಣಿಸ್ಲಿಲ್ಲ, ಅವ ಹೊಲಸು ಮಾತಾಡತ್ರ ಚಂದ ಕಾಣಿಸ್ಲತ್ತೆ ನಿಮಗ.
ಹೌದು, ಹೊಲಸು ಏನು ಮಾತಾಡಿಲ್ರಿ ಮೇಡಮ್.
ಏ ಗಮ್ ಗಮ್ ಸುಮ್ ಕುಂದ್ರ ಅಂದಿನಿ, ಗಪ್ ಕುಂದ್ರಲ್ಲ, ಹೊಡ್ಸ್ಕೊತ ನನ್ನ ಕೈಲೆ ಹೇಳ್ತೇನೆ ನೋಡು, ಸುಮ್ ಕುಂದ್ರು ಅಟೇ.
ಹೊಡ್ರಿ
ಕರ ಬರ್ರಿ ಕಮಿಟಿಯವ್ರ ಮ್ಯಾಲ.
ಮೇಡಮ್ ಅವ್ರ.
ಇಲ್ರಿ, ನೀವ್ ಯಾಕಂದ್ರ ನನ್ ಯಾಕೆ ಬೇಡ ಅಂದ್ರಿ, ಅವ್ನ ಯಾಕೆ ಹಚ್ಚದ್ರಿ?
ಪಾಪ ಕಮಿಟಿ ಅವ್ರಿಗೆ ನಾವು ನೀವು ಹೆಸರಿಟ್ಟು ಹೋಗ್ಬಾರ್ದು
ನಾನು ಫೋನ್ ಹೇಳ್ತು, ನಾನು ಹುಚ್ಚ ಬಿಟ್ಟು ಓಡ್ ಬಂದೀನಿ.
ಗಪ್ಪ ಹುಡ್ಗ ನೀ ಬಿಡಾದೆ ಮೈಕ್ ನೀ.
ಅವ್ನ್ ಭಾಷೆ ಕೆಳಗಿನ ಓಡ್ ಬಂದಿನ.
ನೋಡ್ರಿ, ನಾ ಏನ್ ಹೇಳಿನಿ, ದೈವ ಅಂದ್ರ ದೇವ್ರ ಇದ್ದಂಗ. ನಾ ಒಂದ್ ಮಾತ್ ಹೇಳ್ತೀನಿ ಕೇಳ್ರಿ ಕಾಕ, ದೈವ ಅಂದ್ರ ದೇವ್ರ ಇದ್ದಂಗ.
ಮೇಡಮ್. ಲಾಸ್ಟ್ ವಂದನಾರ್ಪಣೆ ಮಾಡಿ ಮುಗಿಸ್ಬೇಕಂತ ನಂದಿತ್ರಿ ಅಪೇಕ್ಷೆ.
ಏ ಹಾಡ್ಲಕ್ಕ ಹಾಡ್ಲಕ್ಕ ಬಂದಿಲ್ಲ.
ನನ್ನ ಮಾತು ಕೇಳ್ರಿ ನೀವು. ಅವ್ರು ನಿಮ್ಗೆ ಸುಮಾರು ಅಂದಿಲ್ಲ, ನೀವು ಚಂದ ಹಾಡಿ ಕೇ ಹೊಡಿಸಿ ಕೂಗ ಹೊಡಿಸಿರಿ.
ಏ ನಾನು ಸುಮಾರಲ್ಲ ಕಾಕ.
ಈಗ ಬಾರಿ ಚಂದ ಹಾಡ್ರಿ ಮೇಡಮ್, ಬಾರಿ ಕುಣಿದಾಡ್ರಿ, ನಿಮ್ಮದೇ ಹವಾ ಆಗ್ಯಾವ, ನೀವೇ ಬಾರಿ ಮಾತಾಡ್ರಿ.
ಏ ಬಾಬಾ ನೀ
ಮಾಸ್ತರ ಸಿದ್ದಮ್ಮ ಒಗದು ನೋಡ್ರಿ ನಿಮ್ಗಂದ್ರೆ ಅಲ್ಲಿ ಎಲ್ಲ ಮಂದಿ ನೋಡ್ರಿ.
ಬೇಡ, ನಾ ಹೇಳೋದ್ ಕೇಳು. ನಾ ಒಂದ್ ಮಾತು ಕೇಳ್ತೀನ್ರಿ, ನೀವ್ ಯಾಕೆ ಅಂತಂದ್ರಿ, ನಾನ್ ಯಾಕೆ ಬೇಡ ಅಂದ್ರಿ, ಅವ್ನಿಗೆ ಯಾಕೆ ಮಾತಾಡಂದ್ರಿ?
ಈಗ ಮೇಡಮ್ ನನ್ ಮಾತು ಕೇಳ್ರಿ ಮೇಡಮ್. ಅವ್ರಿಗ ಇಲ್ಲ ಮಾತ್ ಕೇಳ್ರಿ, ಮಂದಿ ಅಂದ್ರು ಲಕ್ಷ್ಮಣ್ ನಿಮ್ ಫೇಲ್ ಮಾಡಿದ್ರೆ ಸಿದ್ದಮ್ಮ ಅಂದ್ರಿ.
ಏ ತಮ್ಮ ಹೋಗು,
ಸುಳ್ಳಲ್ರಿ, ಮುಟ್ಟಿ ಹೇಳ್ತೀನಿ. ಮಂದಿ ಅಂದಾರ ನನಗ ಫೇಲ್ ಮಾಡ್ರ ನೋಡತ್ತೆ.
ಅಲ್ಲ ಏ ಅಣ್ಣ,
ಈಗ ನಂದು ಅಳಗವಾಡಿ ಹುಲಿ ಕೂಡ ಎಡ್ಡೆ ಮಾತ್ರ ನನ್ ಮಾತು ಕೇಳ್ರಿ.
ಹೌದಿಲ್ಲ ನೀನು
ಅವ್ರಿಗೆ ಹುಲಿ ಅಂದಾರತ್ತ, ಹುಲಿ ಏನು ಹುಲಿ ತಿತ್ತದ ಏನು ಅನ್ನ ತಿತ್ತದ ಕೇಳ್ಬೇಕಾಗ್ಯದ್ರಿ
ನೀ ಏನ್ ತಿಂದಿದ್ದೆ ಅಂತ ಮೂರು ಸಂಜೆ ಮಾಡಿ ಗೊತ್ತಾಗ್ಯದ ಗಪ್ಪ ನೀ ಮಣ್ಣು ತಿಂತಿ,
ಮೇಡಮ್.
ಈಗ
ಹುಲ್ಲು ತಿನ್ನಲ್ಲ ಮಣ್ಣು ತಿನ್ನಲ್ಲ ಬಿಡು ನೀ.
ಮೇಡಮ್ ಮಾಸ್ತರ್ಗಳು ಜಗಳಾಡ್ತೀವಿ ನಾವು, ಸುಮ್ಮನೆ ಕುಂಡ್ರಿ ನೀವು. ಈಗ ನಾ ಹೇಳಿಲ್ಲ ಗೌಡ್ರ, ನೋಡ್ರಿ ಮೇಡಮ ಎಲ್ಲಮ್ಮನ ಗುಡ್ದಾಗ ಮುಲ್ಲಾಗೇನ್ ಕೆಲಸ ನಂಗ ನನಗ್ ಹಿಂಗತ್ತೀರಿ, ನೀ ಮಾತಾಡ್ಬೇಡ ಲಕ್ಷ್ಮಣ ಅಂದ್ರೆ ಏನ್ ಹೇಳ್ಬೇಕು?
ಯಪ್ಪ ಮುತ್ತೆ ಬಂದಪ್ಪ ದರ್ಪ್ಯ ಹತ್ರ.
ಮಾರ್ಗ ನೋಡ್ರಿ, ಧರ್ಮದ ಪ್ರಕಾರ ಮಾರ್ಗ ಹಾಗೆ ಮಾತಾಡವ ಏನ ರಾತ್ರಿ 8ರ ತನ ಹಾಡದಾಗಲಕ್ಕ ಆ ಪಾಳೆ ಪ್ರಕಾರ ಮಾತಾಡೋದು.
ದೈವಕ್ಕಿಂತ ದೊಡ್ಡವ್ರು ಯಾರು ಇಲ್ರಿ ತಾವು ಬಾಬಾ.
ಆಹಾ, ಎಂತದಕ್ಕೆ ಬಾಯ್ ಶಾಣೆ ಐತಿ ನಿನ್ನ ಬಾಯ ಮಣ್ಣ.
Hello hello.